Sobagu farming ಟೆಕ್ನ ನಿಂಬೆ ಕೃಷಿ ಮಾಹಿತಿಯ ಇನ್ನೊಂದು ಸಂಚಿಕೆಯಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಸಬ್ಸ್ಕ್ರೈಬ್ ಆಗಲಿರುವ ಹಾಗೂ ಎಲ್ಲ ಕೃಷಿ ಮಿತ್ರರಿಗೆ ಸ್ವಾಗತ. ನಿಮ್ಮ ಉತ್ತಮವಾದ ಸಪೋರ್ಟ್ಗಾಗಿ ಧನ್ಯವಾದ ಫ್ರೆಂಡ್ಸ್. ಬಹಳಷ್ಟು ಜನ ಕೃಷಿ ಮಿತ್ರರು ನನ್ನಲ್ಲಿ ಕೇಳುವ ಪ್ರಶ್ನೆ, ನಮ್ಮ ಬಳಿ ನಿಂಬೆ ಗಿಡಗಳಿವೆ, ಆದರೆ ಅದರಲ್ಲಿ ಫಸಲು ಬಿಡುವುದಿಲ್ಲ, ಹೂಗಳು ಬರುವುದಿಲ್ಲ, ಬಂದರೆ ಹೂಗಳು ನಿಲ್ಲೋದಿಲ್ಲ ಎನ್ನೋದು. ನಿಮ್ಮ ಈ ಎಲ್ಲ ಪ್ರಶ್ನೆಗಳಿಗೆ ನನ್ನ ನಿಂಬೆ ಕೃಷಿ ಮಾಹಿತಿಯ ಮುಂದಿನ ವಿಡಿಯೋಗಳಲ್ಲಿ ಉತ್ತರ ಕೊಡಲು ಪ್ರಯತ್ನಿಸುತ್ತೇನೆ. ನಿಮ್ಮ ಸಪೋರ್ಟ್ ಇದೇ ರೀತಿ ಮುಂದುವರಿಸುತ್ತೀರಿ ಎಂದು ಆಶಿಸುತ್ತಾ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಂಬೆ ಕೃಷಿ ಮಾಹಿತಿಯ ಹಿಂದಿನ ವಿಡಿಯೋದಲ್ಲಿ ಇದರ ಕೃಷಿಯಲ್ಲಿ ಗಮನಿಸಬೇಕಾದ ಮುಖ್ಯವಾದ ಅಂಶಗಳ ಬಗ್ಗೆ ತಿಳಿಸಿದ್ದೆ. ನಿಂಬೆ ಬೇಸಾಯ ಮಾಡುವಾಗ ಬೆಳಕಿನ ಅವಶ್ಯಕತೆ, ನೀರಿನ ನಿರ್ವಹಣೆ, ಗಿಡಗಳ ನಡುವೆ ಅಂತರ ಇದರ ಬಗ್ಗೆ ತಿಳಿಸಿದ್ದೆ. ನಿಂಬೆ ಕೃಷಿಯಲ್ಲಿ ಇವುಗಳ ಮಹತ್ವವನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಬಹಳಷ್ಟು ಸಂದರ್ಭಗಳಲ್ಲಿ ಗಿಡಗಳು ತುಂಬಾ ಹೆಲ್ತಿಯಾಗಿ ಹಸಿರಾಗಿ ಬೆಳೆದರೂ ಅವುಗಳನ್ನು ಬೆಳೆದ ಮುಖ್ಯ ಉದ್ದೇಶ ಈಡೇರಿಸಲಾರವು. ಅವುಗಳನ್ನು ನಮ್ಮ ಅನುಕೂಲಕ್ಕೆ ಬಯಕೆಗೆ ತಕ್ಕಂತೆ ಬೆಳೆದುಕೊಳ್ಳೋದೇ ಕ್ರಾಪ್ ಮ್ಯಾನೇಜ್ಮೆಂಟ್, ಅಂದರೆ ಬೆಳೆ ನಿರ್ವಹಣೆ. ನಿಂಬೆ ಬೆಳೆಗೆ ಕಡಿಮೆ ಬೆಳಕು ಇದ್ದರೆ ಗಿಡಗಳೇನೋ ಚೆನ್ನಾಗಿ ಬೆಳೆದರೂ ಹೂ ಬಿಡುವ ಪ್ರಕ್ರಿಯೆಯಲ್ಲಿ ವ್ಯತ್ಯಾಸವಾಗುತ್ತೆ. ಪರಿಣಾಮ ಹೆಚ್ಚು ಫಸಲು ಪಡೆಯಲು ಆಗದು. ಕಾರಣ ನಿಂಬೆ ಗಿಡ ಸಾಕಷ್ಟು ಬೆಳಕನ್ನು ಬೇಡುವ ಬೆಳೆ. ಆದ್ದರಿಂದ ನಿಂಬೆಯನ್ನು ಅಂತರ ಬೆಳೆಯಾಗಿ ಬೆಳೆಯುವ ರೈತರು ಇದರ ಬಗ್ಗೆ ಗಮನವಿಡಬೇಕಾಗುತ್ತದೆ. ಅದೇ ರೀತಿ ನಮಗಿಷ್ಟವಾದ ಋತುವಿನ ಫಸಲನ್ನು ಪಡೆಯಲು ಬೆಳೆ ನಿರ್ವಹಣೆ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಈ ಬೆಳೆಗೆ ನೀರಿನ ನಿಯಮಿತವಾದ ಅವಶ್ಯಕತೆ ಕೂಡ ಇರುತ್ತದೆ. ನೀರು ಹೆಚ್ಚಾದರೂ ಕಷ್ಟ, ಕಡಿಮೆಯಾದರೂ ತೊಂದರೆ. ಗಿಡಗಳ ನಡುವೆ ಅಂತರದ ಮಹತ್ವವನ್ನು ನನ್ನ ನಿಂಬೆ ಬೆಳೆ ಮಾಹಿತಿಯ ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಆ ಮಾಹಿತಿ ನೀವು ಇದುವರೆಗೆ ನೋಡದೇ ಇದ್ದಲ್ಲಿ I button ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಈ ಮಾಹಿತಿ ವಾಣಿಜ್ಯ ಬೆಳೆಯಾಗಿ ಬೆಳೆಯುವ ಉದ್ದೇಶವಿರುವ ರೈತರಿಗೂ ಉಪಯುಕ್ತ. ನಿಂಬೆ ಬೆಳೆಯಲ್ಲಿ ಸಾಮಾನ್ಯವಾಗಿ ಮೂರು ಋತುಗಳಲ್ಲಿ ಫಸಲು ಬಿಡುತ್ತದೆ. ಅವುಗಳನ್ನು ಹಸ್ತ ಋತು, ಅಂಬೆ ಋತು ಮತ್ತು ಮೃಗ ಋತು ಎಂದು ಕರೆಯುತ್ತಾರೆ. ಹಸ್ತ ಋತು ಬೇಸಿಗೆ ಬೆಳೆಯಾದರೆ ಅಂಬೆ ಋತು ಮತ್ತು ಮೃಗ ಋತು ಕ್ರಮವಾಗಿ ಮಳೆಗಾಲದ ಹಾಗೂ ಚಳಿಗಾಲದ ಬೆಳೆ ಅಥವಾ ಫಸಲಾಗಿರುತ್ತದೆ.
ನಿಂಬೆ ಬೇಸಾಯದ ಹಿಂದಿನ ವಿಡಿಯೋದಲ್ಲಿ ಬೇಸಿಗೆ ಬೆಳೆಯ ಫಸಲಿನ ಮರವನ್ನು ತೋರಿಸಿದ್ದೆ. ಈಗ ವಿಡಿಯೋದಲ್ಲಿ ನೋಡುತ್ತಿರುವುದು ನನ್ನ ಲೆಮನ್ ತಳಿಯ ಗಿಡ. ಈ ಫಸಲು ಈಗ ಹಣ್ಣಾಗಲು ಸ್ಟಾರ್ಟ್ ಆಗ್ತಾ ಇದೆ. ನಾನು ಈ ಮರಕ್ಕೂ ಸಹ ಬೇಸಿಗೆ ಬೆಳೆ ನಿರ್ವಹಣೆಯನ್ನು ಮಾಡಿದ್ದೆ. ಆದರೆ ಫಸಲು ಒಂದು ತಿಂಗಳು ತಡವಾಗಿ ಬಂದಿದೆ. ಕಾರಣವನ್ನು ಒಂದು ಸಪರೇಟ್ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇವತ್ತು ನಿಂಬೆ ಬೇಸಾಯ ಮಾಡುವಾಗ ಈ ಸಮಯದಲ್ಲಿ ಮಾಡಬೇಕಾದ ಕಾರ್ಯಗಳನ್ನು ತಿಳಿದುಕೊಳ್ಳೋಣ. ನಿಮಗೆಲ್ಲ ತಿಳಿದಿದೆ, ಇದು ಜೂನ್ ತಿಂಗಳು. ಮೊದಲು ನೀವು ಗಿಡಗಳ ಅಡಿಯಲ್ಲಿ ಕಳೆ ಹುಲ್ಲು ಬೆಳೆದಿದ್ದರೆ ಅದನ್ನು ಕ್ಲೀನ್ ಮಾಡಿಕೊಳ್ಳಿ. ನಂತರ ಗಿಡಗಳ ರೆಕ್ಕೆಗಳು ನೆಲಕ್ಕೆ ತಾಕುವಂತಿದ್ದರೆ ಕಟರ್ನ ಸಹಾಯದಿಂದ ಕಟ್ ಮಾಡಬೇಕು ಅಥವಾ ನೆಲಕ್ಕೆ ತಾಗದಂತೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಗಿಡದ ಕಾಂಡದ ಸುತ್ತ ಮಣ್ಣು ಏರಿಸಿ ಒಣಗಿದ ಕಡ್ಡಿ, ಮುರಿದ ರೆಕ್ಕೆ ಏನಾದರೂ ಇದ್ದರೆ ಮತ್ತೆ ಸಕೇಟರ್ನ ಸಹಾಯದಿಂದ ಟ್ರಿಮ್ ಮಾಡಿಕೊಳ್ಳಿ. ನಂತರ ಸಿ ಒ ಸಿ ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ನ ಒಂದು ಸ್ಪ್ರೇ ಮಾಡಿ. ಸಿ ಒ ಸಿಯ ಎರಡರಿಂದ ಮೂರು ಗ್ರಾಂ ಪರ್ ಲೀಟರ್ನ ಸ್ಪ್ರೇ ಜೊತೆಗೆ ಕೀಟನಾಶಕವಾಗಿ ಡೈಮೆಥ್ಯೂಟ್ ಫಿಫ್ಟಿ ಇ ಸಿ ಅಥವಾ chlorpyrifos plus cypermethrin fifty E C ಕಾಂಬಿನೇಷನ್ನ ಎರಡು ಎಮ್ ಎಲ್ ಪರ್ ಲೀಟರ್ ಸ್ಪ್ರೇನ ಗಮ್ನ ಬಳಸಿ ಸ್ಪ್ರೇ ಮಾಡಬೇಕು. ಅಥವಾ ನೀವು ಇಮಿಡಾಕ್ಲೋಪ್ರಿಡ್ ಕೀಟನಾಶಕ ಯೂಸ್ ಮಾಡೋದಾದರೆ ಪಾಯಿಂಟ್ ಫೈವ್ ಎಮ್ ಎಲ್ನಿಂದ ಒಂದು M L per litre use ಮಾಡಬಹುದು. ಇದು ಸಹ ಒಂದು ಉತ್ತಮವಾದ ಕೀಟನಾಶಕ. ಇದೇ ಔಷಧದ ಡ್ರೆಂಚಿಂಗ್ ಸಹ ಮಾಡಿ. ಗಿಡದ ಸುತ್ತ, ಗಿಡದ ಅಡಿಯಲ್ಲಿ ಎರಡರಿಂದ ಮೂರು ಲೀಟರ್ ಸಣ್ಣ ಗಿಡಕ್ಕೆ, ದೊಡ್ಡ ಮರಗಳಿಗೆ ಐದು ಲೀಟರ್ವರೆಗೂ ಬಳಸಬಹುದು. ಗಿಡ ಅಥವಾ ಮರದ ಕಾಂಡಕ್ಕೆ ಒಂದೂವರೆಯಿಂದ ಎರಡಡಿವರೆಗೆ ಬೋರ್ಡೋ ಪೇಸ್ಟ್ ತಯಾರಿಸಿ ಪೇಂಟ್ ಮಾಡಿ. ಬೋರ್ಡೋ ಪೇಂಟ್ಗೆ ರಾಳ ಉಪಯೋಗಿಸುವುದನ್ನು ಮರೆಯಬೇಡಿ. ಈ ಕೆಲಸ ಮಾಡುವುದಕ್ಕಿಂತ ಮುಂಚಿತವಾಗಿ ಸಕ್ಕಸುಗಳು ಇದ್ದರೆ ಕಟ್ ಮಾಡಿಕೊಳ್ಳಿ. ಗಮನವಿರಲಿ ಸ್ನೇಹಿತರೆ, ಇದರಲ್ಲಿ ಯಾವುದಾದರೂ ಒಂದನ್ನು ಬಳಸಬೇಕು. ನಿಂಬೆ ಗಿಡಗಳಲ್ಲಿ ಸಿ ಒ ಸಿ ಹಾಗೂ ಹೇಳಿದಂತಹ ಕೀಟನಾಶಕಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತವೆ. ಇದರ ಬಳಕೆಯಿಂದ ಸಾಕಷ್ಟು ರೋಗ ಕೀಟಬಾಧೆಗಳು ಸುಲಭವಾಗಿ ಹತೋಟಿಗೆ ಬರುತ್ತವೆ.
ನಿಂಬೆ ಬೆಳೆಯಲ್ಲಿ ಕನಿಷ್ಠ ವರ್ಷಕ್ಕೆ ಮೂರು ಸಲ ಸಿ ಒ ಸಿ ಸ್ಪ್ರೇ ಮಾಡಬೇಕು. ಗಿಡ ಮರಗಳ ಪೋಷಣೆಗೆ ಗೊಬ್ಬರವಾಗಿ ಯಾವುದೇ ಸಾವಯವ ಗೊಬ್ಬರ ಹತ್ತರಿಂದ ಇಪ್ಪತ್ತೈದು ಮೂವತ್ತು ಕೆ ಜಿವರೆಗೂ ಗಿಡಗಳ ವಯಸ್ಸಿಗೆ ತಕ್ಕಂತೆ ಉಪಯೋಗಿಸಿ. ರಾಸಾಯನಿಕ ಗೊಬ್ಬರವಾಗಿ ಎನ್ ಪಿ ಕೆ ಉಪಯೋಗಿಸಬೇಕು. ನೆನಪಿರಲಿ, ನಿಂಬೆ ಗಿಡ ಹೆಚ್ಚು ನೈಟ್ರೋಜನ್ ಅಪೇಕ್ಷಿಸುವ ಬೆಳೆ. ಸಣ್ಣ ಗಿಡಗಳಿಗೆ ಅಂದರೆ ಒಂದು ವರ್ಷದಿಂದ ಮೂರು ವರ್ಷದವರೆಗಿನ ಗಿಡಗಳಿಗೆ ನೀವು ಈ ಸಮಯದಲ್ಲಿ ಸೇಮ್ ನಂಬರ್ಸ್ನ ಎನ್ ಪಿ ಕೆ ಅಂದರೆ ಸೆವೆಂಟೀನ್ ಆಲ್ ಅಥವಾ ನೈನ್ಟೀನ್ ಆಲ್ನ ನೂರ ಇಪ್ಪತ್ತೈದು ಗ್ರಾಂ ಗೊಬ್ಬರದ ಜೊತೆಗೆ ಇಪ್ಪತ್ತೈದರಿಂದ ಐವತ್ತು ಗ್ರಾಂ ಯೂರಿಯಾ ಮಿಕ್ಸ್ ಮಾಡಿ ಕೊಡಬಹುದು. ವಿಡಿಯೋ ತುಂಬ ಲೆಂತಿ ಆಗಿರುವುದರಿಂದ ಇದರ ಮುಂದುವರಿದ ಭಾಗ ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗೆ ನನ್ನ ಮುಂದಿನ ವಿಡಿಯೋಗಳಿಗೆ ವೆಯ್ಟ್ ಮಾಡಿ ಪ್ಲೀಸ್ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.